ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ ರವರಿಗೆ ನಾವು ನಮ್ಮ ಕೊರಮ ಕೊರಚ ಜನಾಂಗದ ಸಮಸ್ಯೆಗಳ, ಸವಾಲುಗಳ ಬಗ್ಗೆ ಮನವಿಯನ್ನು ನೀಡಿದ್ದೇವೆ. ಅದರಲ್ಲಿ ನಮ್ಮ ಬೇಡಿಕೆಗಳನ್ನೆಲ್ಲ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ವಿಚಾರವಾದಿ, ಮಾನವತಾವಾದಿ, ಸಂವಿಧಾನ ತಜ್ಞ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ 1950ರಲ್ಲೇ ಇವರು ಬಹಳ ಹಿಂದುಳಿದಿದ್ದಾರೆ, ಇವರ ಸ್ಥಿತಿಗತಿ ಬಹಳ ನೋಡೋದಕ್ಕೆ ಆಗೋದಿಲ್ಲ, ಪ್ರಾಣಿ ಪಕ್ಷಿಗಳಿಗಿಂತ ಕಡಿಮೆ ಇದೆ, ಇವರಿಗೆ ಸಮಾನ ಅವಕಾಶ ಕೊಡಬೇಕು, ಇವರಿಗೆ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು ಅಂತ ಹೇಳಿ ನಮಗೆ ಮೀಸಲಾತಿಯನ್ನು 15% ಮೀಸಲಾತಿಯನ್ನು ಆಗಲೇ ಕೊಟ್ಟರು. ಆ ಮೀಸಲಾತಿಯಿಂದ ಅಲ್ಪ ಸ್ವಲ್ಪ ಪ್ರಯೋಜನವನ್ನು ಪಡ್ಕೊಂಡು ನಾವು ಇವತ್ತು ನಾಗಮೋಹನ್ ದಾಸ್ ಅವರಿಗೆ ಮನವಿ ಕೊಡುವಂಥ ಶಕ್ತಿ ನಮಗೆ ಬಂದಿದೆ. ಅಷ್ಟರ ಮಟ್ಟಿಗೆ ಅಷ್ಟೇ ನಾವು ಸಬಲರಾಗಿದ್ದೀವಿ ಮತ್ತು ಸಬಲೀಕರಣದಿಂದ ನಾವು ಮುಂದೆ ಬಂದಿದ್ದೀವಿ. ಆದಾಗ್ಯೂ ಕೂಡ ನಮಗೆ ಇವತ್ತು ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಮೀಸಲಾತಿ ಇದ್ರು ನಮ್ಮಲ್ಲಿ ಯಾರೂ MLA ಇಲ್ಲ, MLC ಇಲ್ಲ, ಯಾವ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನೂ ಇಲ್ಲ, BBMP ಇದು ಕಾರ್ಪೊರೇಷನ್ನ ಅಧ್ಯಕ್ಷನೂ ಕೂಡ ಇಲ್ಲ. ನಮ್ಮ ಸಮಸ್ಯೆಗಳಿಗೆ, ನಮ್ಮ ಧ್ವನಿಗಳಿಗೆ ಇದನ್ನ ಬೆಳಕು ಚೆಲ್ತಕ್ಕಂಥವ್ರು, ವಿಧಾನ ಮಂಡಲದಲ್ಲಿ ಮಾತನಾಡ್ತಕ್ಕಂಥವ್ರು ಯಾರೂ ಇಲ್ಲ. ಹೀಗಾಗಿ ನಾವು ಅಸಂಘಟಿತರಾಗಿದ್ದೇವೆ, ನಮ್ಮಲ್ಲಿ ಯಾರೂ ನಾಯಕರಿಲ್ಲ. ಹಾಗಾಗಿ ನಮ್ಮ ಸಮಸ್ಯೆಗಳು ಹಾಗೇ ಉಳಿದಿವೆ. ಪರಿಶಿಷ್ಟ ಜಾತಿಯಲ್ಲೇ ನಾವು ಬಹಳ ನಿಕೃಷ್ಟರಾಗಿದ್ದೇವೆ, ಹಿಂದುಳಿದಿದ್ದೇವೆ. ನಾವು ಇನ್ನೂ ಶೋಷಿತರಾಗಿಯೇ ಮುಂದುವರಿತಾ ಇದ್ದೇವೆ. ನಾವು ಶೋಷಿತ ವರ್ಗದ ಅಂಚಿನಲ್ಲಿ ಇದ್ದೇವೆ. ಬಲಾಢ್ಯರು ಹೆಚ್ಚು ಜನಸಂಖ್ಯೆ ಇದೆ ಅಂತ ಹೇಳಿ ಎಲ್ಲ ಸವಲತ್ತುಗಳನ್ನು ಕಬಳಿಸ್ಕೊಂಡು ಬಂದೇ ಇದ್ದಾರೆ. ಮತ್ತೆ ಕೇಳ್ತಾ ಇದ್ದಾರೆ ನಮಗೆ ಜನಸಂಖ್ಯೆ ಆಧಾರದ ಮೇಲೆ ಕೊಡಿ ಕೊಡಿ ಅಂತ ಹೇಳಿ. ನಮಗೆ ಜನಸಂಖ್ಯೆ ಆಧಾರದ ಮೇಲೆ ನಾವೇನಾದ್ರೂ ಮೀಸಲಾತಿನ ಕೊಡೋದಾದ್ರೆ ಅಲ್ಪಸಂಖ್ಯೆಯವರಿಗೆ, ನಾವು ಕೂಡ ಪರಿಶಿಷ್ಟ ಜಾತಿಯಲ್ಲಿ 8-10 ಲಕ್ಷ ಜನಸಂಖ್ಯೆ ಇದ್ದೀವಿ. ನಮಗೆ ಹೆಚ್ಚಿನ ಸೌಲಭ್ಯ ಕೊಡದೇ ಇದ್ರೆ, ಸಮಾನ ಅವಕಾಶಗಳನ್ನು ಕೊಡದೇ ಇದ್ರೆ, ಮೀಸಲಾತಿ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ರೆ ನಮ್ಮ ಸ್ಥಿತಿ ಹೀನಾಯವಾಗ್ತದೆ. ಒಳ ಮೀಸಲಾತಿ ನಮಗೆ ಮರಣ ಶಾಸನ ಆಗ್ತದೆ. ಅದಕ್ಕೆ ನಾವು ಇವತ್ತೊಂದು ದಿವಸ ಹೇಳಿದೀವಿ, ಜಾತಿವಾರು ತಾವು ತುಲನಾತ್ಮಕ ಅಧ್ಯಯನ ಮಾಡಬೇಕು. ಇದರಿಂದ ನಮ್ಮ ಸ್ಥಿತಿಗತಿ ಅರ್ಥ ಆಗ್ತದೆ. ನಮ್ಮ ಸ್ಥಿತಿಗತಿಯ ಅರ್ಥ ಮಾಡಿಕೊಂಡು ನಾವು ಹಿಂದುಳಿದಿದ್ದೇವೆಯೋ, ಹೆಚ್ಚು ಹಿಂದುಳಿದಿದ್ದೇವೆಯೋ, ಅತಿ ಹೆಚ್ಚು ಹಿಂದುಳಿದಿದ್ದೇವೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮಗೆ ವೇಟೇಜ್ ಕೊಡಬೇಕು, ನಮಗೆ ಪ್ರಾಮುಖ್ಯತೆ ಕೊಡಬೇಕು, ಪ್ರಾತಿನಿಧ್ಯ ಹೆಚ್ಚು ಕೊಡಬೇಕು, ಸೌಲಭ್ಯಗಳನ್ನು ಹೆಚ್ಚು ಒದಗಿಸಬೇಕು, ನಮಗೆ ಹೆಚ್ಚು ಅಡಚಣೆಗಳನ್ನು ಉಂಟು ಮಾಡಬಾರ್ದು. ಒಳ ಮೀಸಲಾತಿ ಅನ್ನೋ ಹೆಸರಿನಲ್ಲಿ ಯಾಂತ್ರಿಕವಾಗಿ ಇವರು ಜಾಸ್ತಿ ಜನಸಂಖ್ಯೆ ಇದೆ ಅವ್ರಿಗೊಂದು 6% ಕೊಡಿ, ಇನ್ಯಾರೋ ಹೆಚ್ಚು ಜನಸಂಖ್ಯೆ ಇದೆ ಅವ್ರಿಗೊಂದು 5% ಕೊಡಿ, ನೀವೊಂದು 2-3 ತಗೊಳ್ಳಿ ಸಾಕು ಅನ್ನೋದು ಆಗ್ಬಾರ್ದು. ನಮ್ಮ ವಾಸ್ತವ ಸ್ಥಿತಿಯನ್ನ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ, ಸಮೀಕ್ಷೆ ಮಾಡಿ, ಪರಿಶೀಲನೆ ಪರಾಮರ್ಶನೆಯನ್ನು ಮಾಡಿ ನಮಗೆ ಸಹಾಯ ಮಾಡಿ ಅಂತೇಳಿ ಇವತ್ತು ಕೇಳ್ಕೊಂಡಿದೀವಿ. ಅದಕ್ಕೆ ಅವ್ರು ಒಪ್ಪಿದ್ದಾರೆ, ಎಲ್ಲವನ್ನೂ ಹೇಳಿದ್ದಾರೆ. ಮತ್ತೆ ನಾವು ಹೇಳಿದೀವಿ 2011ರ ಹಳಸಲು ಅನ್ಅಪ್ಡೇಟೆಡ್ ಓಲ್ಡ್ ಅಂಕಿಅಂಶಗಳನ್ನ ಇಟ್ಕೊಂಡು ನೀವು ಸಮೀಕ್ಷೆ ಮಾಡಬೇಡಿ, ಇದನ್ನು ವರದಿ ಕೊಡಬೇಡಿ. ಈಗ ರೀಸೆಂಟಾಗಿ ಕೇಂದ್ರ ಸರ್ಕಾರದವರು 2025ರಲ್ಲಿ ಜನಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆ ಅಂಶಗಳನ್ನು ಗಣನೆ ತೆಗೆದುಕೊಳ್ಳಿ. 2015ರಲ್ಲಿ ಜಾತಿ ಜನಗಣತಿ ಆಗಿದೆ, ಅದರಲ್ಲಿ ಎಲ್ಲಾ ಅಂಶಗಳು ಸಿಗ್ತವೆ, ಅದನ್ನು ನಮಗೆ ನೀವು ಮೀಸಲಾತಿಯನ್ನ ಹೆಚ್ಚು ಕೊಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಬೇಕು, ನಮ್ಮ ಧ್ವನಿಯಾಗಬೇಕು ಅಂತ ಹೇಳಿ ಅವ್ರು ಕೇಳ್ಕೊಂಡಾಗ ನಮ್ಮ ಬೇಡಿಕೆಗಳ ಅಂಶಗಳನ್ನು ಅವ್ರು ಒಪ್ಪಿದ್ದಾರೆ. ಅವುಗಳು ಬಹಳ ಒಳ್ಳೆ ಅಂಶಗಳನ್ನು ನೀವು ಹೇಳಿದಿರಿ, ಇದನ್ನ ನಾನು ಖಂಡಿತವಾಗಿ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ಹೇಳೋದ್ರಿಂದ ನಾವಿವತ್ತು ಅವರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ದು ಫಲಪ್ರದ ಆಗಿದೆ. ಇದರಿಂದ ಮುಂದೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ತಾವೆಲ್ಲರೂ ಕೂಡ ಮೀಡಿಯಾ ಏನು ಮಾಧ್ಯಮ ಇದೆ, ನಮಗೆ ಹೆಚ್ಚಿನ ಅವಕಾಶವನ್ನ ನೀಡಿ ನಮ್ಮ ಜನಾಂಗದ ಸಮಸ್ಯೆ ಬಗ್ಗೆ ಪ್ರಚಾರವನ್ನ ಕೊಟ್ಟರೆ ನಮ್ಗೆ ಒಳ್ಳೇದಾಗ್ತದೆ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.